ನಮಸ್ಕಾರ ಗುರು, ನೀವು ನೋಡ್ತೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ಆಟಗಾರ ಕ್ಯಾಮರೂನ್ ಗ್ರೀನ್ ಅವರು ಬೆಂಕಿಯಾಗಿ ಆಟ ಆಡಿದ್ದಾರೆ ಅಂತ ಹೇಳಬೇಕು ಗುರು. ನ್ಯೂಜಿಲೆಂಡ್ ವಿರುದ್ಧ ಯಾವ ರೀತಿ ಎಷ್ಟು ಸ್ಕೋರ್ ಮಾಡಿದ್ರು, ಎಷ್ಟು ಸಿಕ್ಸ್ ಹೊಡೆದ್ರು, ಎಷ್ಟು ಫೋರ್ ಹೊಡೆದ್ರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿ ನೋಡಿ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. 2024ರಲ್ಲಿ RCBಗೆ ಟ್ರೇಡ್ ಆಗಿರುವಂಥ ಆಟಗಾರ ಕ್ಯಾಮರೂನ್ ಗ್ರೀನ್ ಅಂತ ಹೇಳ್ಬೇಕು, ಮೇನ್ ಆಟಗಾರ ಅಂತ ಹೇಳ್ಬೇಕು ಇವರು. ಅದು ಕೂಡ ಅತಿ ಹೈಯೆಸ್ಟ್ ಅಮೌಂಟ್ಗೆ 17 ಕೋಟಿಗೆ RCBಗೆ ಟ್ರೇಡ್ ಆದರು ಅಂತ ಹೇಳ್ಬೇಕು ಗುರು. ಇವರು ಪಕ್ಕ ಪ್ಲೇಯಿಂಗಲ್ಲಿ ಆಡುವಂಥ ಆಟಗಾರ. 17 ಕೋಟಿ ಕೊಟ್ಟಿದ್ದಾರೆ ಮೇಲೆ ಸುಮ್ಮನೆ ಬೆಂಚಲ್ಲಿ ಕೂರ್ಸಕ್ಕೆ ಕರ್ಕೊತಾರೆ ಗುರು ಅಂತ. ಒಳ್ಳೆ ಬಿಗ್ ಹಿಟರ್, ಒಳ್ಳೆ ಆಲ್ ಗ್ರೌಂಡರು, ಡೆತ್ತಲ್ಲಿ ಬಂದಿರೋ ನೋಡೋರು ಮತ್ತು ಮಿಡ್ಲರ್ಸ್ನವ್ರು ಕೂಡ ಆಡಿಸ್ಬೋದು ಕ್ಯಾಮರೂನ್ ಗ್ರೀನ್ ಅವರು. ಇವರೆಲ್ಲ ಮೇನ್ ಅಸ್ತ್ರ ಆಯ್ತಾರೆ RCB ತಂಡಕ್ಕೆ 2024ಗೆ ಅಂತ ಹೇಳ್ತೀನಿ. ಇವ್ರನ್ನ ಯಾವ ರೀತಿ ಬೇಕಾದ್ರೂ ಉಪಯೋಗಿಸ್ಕೋಬೋದು. ನಾವು ಬೌಲರ್ ರೀತಿನಾರ ಉಪಯೋಗಿಸ್ಕೋಬೋದು, ಅಥವಾ ಮಿಡ್ಲರ್ಸ್ ಅವರ ಕಳಿಸ್ಬೋದು, ಅಥವಾ ಡೆತ್ ಅವರ ಕಳಿಸ್ಬೋದು. ಇವರು ಓಪನಿಂಗ್ ಬಂದು ಆಡಿದರು ಕೂಡ ಅಂತ ಹೇಳಬೇಕು. ಓಪನಿಂಗ್ ಕೂಡ ಆಡ್ಬೋದು. ಇವರು ಯಾವ ರೀತಿ ಉಪಯೋಗಿಸ್ಕೋಬೋದು RCB ತಂಡ ಅಂತ ಹೇಳ್ತೀನಿ. ಇವರೀಗ ಕ್ಯಾಮರೂನ್ ಗ್ರೀನ್ ಅವರು ಬೆಂಕಿಯಾಗಿ ಆಟ ಆಡಿದ್ರೆ ನ್ಯೂಜಿಲೆಂಡ್ ವಿರುದ್ಧ ಇವರು ಯಾವ ರೀತಿ ಆಟ ಆಡ್ರಪ್ಪ, ಎಷ್ಟು ಸ್ಕೋರ್ ಮಾಡಿದ್ರಪ್ಪ ಅಂತ ಗುರು, ಕೇವಲ 45 ಬಾಲಲ್ಲಿ 105 ರನ್ ಸಿಕ್ಕಿದ್ರು ಅಂತ ಹೇಳಬೇಕು ಗುರು ಕ್ಯಾಮರೂನ್ ಗ್ರೀನ್ ಅವರು. ಇದರಲ್ಲಿ ಗುರು 4 ಸಿಕ್ಸ್ ಮತ್ತು 12 ಫೋರ್ ಇತ್ತು ಅಂತ ಹೇಳಬೇಕು. ಆ ರೀತಿ ಬ್ಯಾಟಿಂಗ್ ಆಡಿದ್ರು ಕ್ಯಾಮರೂನ್ ಗ್ರೀನ್ ಅಂತ ಹೇಳಬೇಕು. ಇವರು ಬಾಲ್ ಡಾಟ್ ಹಾಕಿ ಬರ್ತಿಲ್ಲ ಅಂತ ಹೇಳ್ಬೇಕು. ಆ ರೀತಿ ಗುರು ಸಿಂಗಲ್ 2D ಅಥವಾ ಹೊಡಿ 4 6 ಇದೇ ರೀತಿ ಆಡ್ರು ಅಂತ ಹೇಳ್ಬೇಕು ಕ್ಯಾಮರೂನ್ ಗ್ರೀನ್ ಅವರು. ಮತ್ತು ಒಂದೇ ಓವರಲ್ಲಿ 3 ಸಿಕ್ಸ್ ಕೂಡ ಹೊಡ್ರು ಅಂತ ಹೇಳಬೇಕು ಲಾಸ್ಟಲ್ಲಿ ಕ್ಯಾಮರೂನ್ ಗ್ರೀನ್ ಅವರು. ಅದು ಕೂಡ ದೊಡ್ಡ ಬೌಂಡ್ರಿ ಅಂತ ಹೇಳ್ಬೇಕು. ಇಲ್ಲಿ ಸಿಕ್ಸ್ ಹೊಡೆಯೋದೇ ಅಸಾಧ್ಯ ಅನ್ನೋ ಒಂದು ಪಿಚ್ಚಲ್ಲಿ ಇವರು ಸಿಕ್ಸ್ ಹೊಡೆದ್ರೆ ಒಳ್ಳೆ ಬಿಗ್ ಹಿಟ್ ಸ್ಕಿಲ್ ಇದೆ ಅಂತ ಹೇಳ್ಬೇಕು. ಒಳ್ಳೆ ಬಲ ಇದೆ ಕ್ಯಾಮರೂನ್ ಗ್ರೀನ್ ಅಂತ ಹೇಳ್ಬೇಕು. ಇದೇ ಫಾರ್ಮ್ನ RCBಗೆ ಬಂದು ಕಂಟಿನ್ಯೂ ಮಾಡಿ ಅಂತ ಬಯಸಿನ ಗುರು. ನೀವು ಕನ್ಸ ಕಮೆಂಟ್ ಮಾಡಿ. ಜೈ RCB.